ನೇರಳೆ ಮರದ ಆರೋಗ್ಯದ ಪ್ರಯೋಜನಗಳನ್ನು ಕುರಿತಾಗಿ ಮಾಹಿತಿಗಳನ್ನು ನೋಡೋಣ. ಕಫ ಮತ್ತು ಪಿತ್ತ ಪ್ರಕೃತಿ ಇರ್ತಕ್ಕಂಥವ್ರು ಈ ಹಣ್ಣನ್ನು ಸೇವನೆ ಮಾಡೋದು ಒಳ್ಳೆಯದು. ಇದರ ಹಣ್ಣಿನ ಸೇವನೆಯಿಂದಾಗಿ ಹಲವಾರು ಆರೋಗ್ಯದ ಸಮಸ್ಯೆಗಳನ್ನು ಕೂಡ ನಾವು ತಡೆಗಟ್ಟಬಹುದು. ನೇರಳೆ ಹಣ್ಣಿನ ಸೇವನೆಯಿಂದಾಗಿ ಕೊಲೆಸ್ಟ್ರಾಲು, ಟ್ರೈಗ್ಲಿಸರೈಡ್ ಸಮಸ್ಯೆ ಬರದಂತೆ ನಾವು ತಡೆಯಬಹುದು. ಬೀಜದ ಪುಡಿಯನ್ನು ಕೂಡ ನಾವು ಬೆಳಗ್ಗೆ ಒಂದು ಚಮಚ, ರಾತ್ರಿ ಒಂದು ಚಮಚ ಸೇವನೆ ಮಾಡೋದ್ರಿಂದ ಬಹುಮೂತ್ರದ ಸಮಸ್ಯೆಗೆ ಪರಿಹಾರ. ತಲೆಯಲ್ಲಾಗುವ ಹೇನು, ಡ್ಯಾಂಡ್ರಫು ಇವೆಲ್ಲ ಕಡಿಮೆ ಆಗ್ತವೆ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು vaidyasri channabasavanna, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡದ ಹತ್ತಿರ ಮುರುಕಟ್ಟೆ. ತಮ್ಮೆಲ್ಲರಿಗೂ Ayurveda tips in Kannada YouTube ಚಾನಲ್ಗೆ ಭಕ್ತಿಯ ಸ್ವಾಗತ. ಆತ್ಮೀಯರು, ಇವತ್ತಿನ ಸಂಚಿಕೆಯಲ್ಲಿ ನೇರಳೆ ಮರದ ಆರೋಗ್ಯದ ಪ್ರಯೋಜನಗಳನ್ನು ಕುರಿತಾಗಿ ಮಾಹಿತಿಗಳನ್ನು ನೋಡೋಣ. ನೇರಳೆ ಮರ ಇದು ಬಹು ಉಪಯೋಗಿ ಒಂದು ಸಸ್ಯ. ಇದರ ತೊಗಟೆ ಹಾಗೂ ಹಣ್ಣು, ಎಲೆ ಎಲ್ಲವೂ ಕೂಡ ಔಷಧಿಗೆ ಉಪಯುಕ್ತವಾಗಿರ್ತಕ್ಕಂಥ ಅಂಶಗಳನ್ನು ಹೊಂದಿದೆ. ಹಾಗಿದ್ರೆ ಇದರ ಒಂದು ಗುಣಧರ್ಮ ಏನು? ಇದರ ಹಣ್ಣಿನ ಗುಣಧರ್ಮವನ್ನು ನೋಡಿದಾಗ ಇದು ಲಘು ವೃಕ್ಷ ಗುಣಧರ್ಮವನ್ನು ಹೊಂದಿದೆ. ಹಾಗಾಗಿ ಕಫ ಮತ್ತು ಪಿತ್ತ ಪ್ರಕೃತಿ ಇರ್ತಕ್ಕಂಥವ್ರು ಈ ಹಣ್ಣನ್ನು ಸೇವನೆ ಮಾಡೋದು ಒಳ್ಳೆಯದು. ವಾತ ಪ್ರಕೃತಿ ಇರ್ತಕ್ಕಂಥವ್ರಿಗೆ ಇದು ಹೆಚ್ಚಾಗಿ ಸೇವನೆ ಮಾಡೋದ್ರಿಂದ ತೊಂದರೆ ಆಗಬಹುದು. ಅದಕ್ಕೆ ವಾತ ಪ್ರಕೃತಿ ಇರ್ತಕ್ಕಂಥವ್ರು ಹಿತಮಿತವಾಗಿ ಸೇವನೆ ಮಾಡೋದು. ಕಫ ಮತ್ತು ಪಿತ್ತ ಪ್ರಕೃತಿ ಇರ್ತಕ್ಕಂಥವ್ರು ಇದನ್ನ ದಿನಕ್ಕೆ ಒಂದು 3ರಿಂದ 4 ಹಣ್ಣುಗಳನ್ನು, ಹೆಚ್ಚಂದ್ರೆ 8 ಹಣ್ಣುಗಳನ್ನು ನಾವು ತಿನ್ಬೋದು. ಯಾಕೆ ಇದು ಪಿತ್ತಕ್ಕೆ ಒಳ್ಳೇದಂದ್ರೆ ಇದು ಶೀತವೀರ್ಯ ಗುಣಧರ್ಮವನ್ನು ಹೊಂದಿದೆ, ಕಷಾಯ ರಸವನ್ನು ಹೊಂದಿದೆ. ಹಾಗೆ ಯಾಕೆ ವಾತಕ್ಕೆ ಒಳ್ಳೆಯದು, ಕಫಕ್ಕೆ ಒಳ್ಳೆಯದಂದ್ರೆ ಇದು ವೃಕ್ಷ ಗುಣಧರ್ಮವನ್ನು ಹೊಂದಿದೆ. ಹಾಗಾಗಿ ವೃಕ್ಷ ಗುಣಧರ್ಮ ಮತ್ತು ಶೀತವೀರ್ಯ ಗುಣಧರ್ಮ ವಾತಕ್ಕೆ ವಿರುದ್ಧವಾಗಿರೋದ್ರಿಂದ ಹಾಗಾಗಿ ವಾತ ಪ್ರಕೃತಿ ಇರತಕ್ಕಂಥವ್ರು ಕಡಿಮೆ ಸೇವನೆ ಮಾಡಬೇಕು. ನಮಗೆ ತಿನ್ನುವ ಬಯಕೆ ಇದ್ದೇ ಇರ್ತದೆ, 1 ಅಥವಾ 2 ಸೇವನೆ ಮಾಡೋದು ವಾತ ಪ್ರಕೃತಿ ಇರ್ತಕ್ಕಂಥವ್ರಿಗೆ ಯೋಗ್ಯ. ಇದರ ಹೊರತಾಗಿ ಇದರ ಬೀಜದಲ್ಲೂ ಕೂಡ ಔಷಧಿ ತತ್ವ ಇದೆ. ಹಾಗೂ ಇದರ ಹಣ್ಣಿನ ಸೇವನೆಯಿಂದಾಗಿ ಹಲವಾರು ಆರೋಗ್ಯದ ಸಮಸ್ಯೆಗಳನ್ನು ಕೂಡ ನಾವು ತಡೆಗಟ್ಟಬಹುದು. ಹಾಗೆ ಯಾವ್ಯಾವ ಆರೋಗ್ಯದ ಸಮಸ್ಯೆಗಳಿಗೆ ಒಳ್ಳೇದು ಅಂತ ಹೇಳಿದ್ರೆ, ಅಧಿಕ ರಕ್ತದ ಒತ್ತಡ ಇರ್ತಕ್ಕಂಥವ್ರು, ಸಕ್ಕರೆ ಕಾಯಿಲೆ ಇರ್ತಕ್ಕಂಥವ್ರಿಗೆ ಇದು ಬಹಳ ಒಳ್ಳೆಯದು. ಅದನ್ನು ನಿಯಂತ್ರಿಸಲಿಕ್ಕೆ ಈ ಹಣ್ಣನ್ನು ನಾವು ಆ ಒಂದು ಸೀಸನಲ್ಲಿ ಪ್ರತಿನಿತ್ಯ ಸೇವನೆ ಮಾಡೋದ್ರಿಂದ ಆ ಸಮಸ್ಯೆಗಳು ಬಹಳ ವೇಗವಾಗಿ ನಮ್ಮ ನಿಯಂತ್ರಣಕ್ಕೆ ಬರ್ತವೆ. ಇನ್ನು ಇದಾದ್ಮೇಲೆ ಹಾಗಂದ ಮಾತ್ರಕ್ಕೆ ಬರೀ ಹಣ್ಣು ತಿಂದ ತಕ್ಷಣ BP sugar ಹೋಗುತ್ತೆ ಅಂತಲ್ಲ. ಈ ಹಣ್ಣು ಆ ಸಮಸ್ಯೆಯನ್ನು ನಿಯಂತ್ರಿಸಲಿಕ್ಕೆ, ಕಂಟ್ರೋಲಿಗೆ ತರಲಿಕ್ಕೆ ಬಹಳ ಉಪಯುಕ್ತವಾಗಿ ಹೆಲ್ಪ್ ಮಾಡ್ತದೆ. ಅದ್ರ ಜೊತೆಗೆ ಯೋಗ, ಆಹಾರ ಪದ್ಧತಿ ಸರಿಯಾಗಿದ್ದರೆ ಈ ಸಮಸ್ಯೆಗಳನ್ನು ಸಂಪೂರ್ಣ ಗುಣಪಡಿಸ್ಕೊಳ್ಳೇಬಹುದು. BP, sugar, thyroid ಇವೆಲ್ಲ ಜೀವನ ಪರ್ಯಂತ ಇರ್ಲಿಕ್ಕೆ ಬಂದಿಲ್ಲ. ನಾವು ಮನಸ್ಸು ಮಾಡಿದ್ರೆ ಅವ್ನು ನಿವಾರಣೆ ಮಾಡ್ಕೊಳ್ಬೋದು. ಹಾಗೆ ನಮ್ಮಲ್ಲಿ ಭಾಳ ಜನ ಈ ಥೆರಪಿ ಯೋಗ ಎಲ್ಲ ಕಲಿತು ಮನೆ ಮದ್ದುಗಳನ್ನು ಸರಿಯಾಗಿ ಉಪಯೋಗಿಸಿ ಇಂಥ ಆರೋಗ್ಯದ ಸಮಸ್ಯೆಗಳಿಂದ ಹೊರಗಡೆ ಬಂದು ನಿಶ್ಚಿಂತವಾಗಿರೋದನ್ನು ನಾವು ಪ್ರಾಯೋಗಿಕವಾಗಿ ಕಂಡಿದ್ದೇವೆ. ಇನ್ನು ಇದಾದ್ಮೇಲೆ ನೇರಳೆ ಹಣ್ಣಿನ ಸೇವನೆಯಿಂದಾಗಿ ಕೊಲೆಸ್ಟ್ರಾಲು, ಟ್ರೈಗ್ಲಿಸರೈಡ್ ಸಮಸ್ಯೆ ಬರದಂತೆ ನಾವು ತಡೀಬಹುದು. ಬಂದವರು ಇದರ ಉಪಯೋಗ ಮಾಡ್ತಾ ಸರಿಯಾಗಿ ಆಹಾರ ಪದ್ಧತಿ, ಜೀವನ ಪದ್ಧತಿಯನ್ನು ನಿಭಾಯಿಸೋದ್ರಿಂದ ಆ ಸಮಸ್ಯೆಯಿಂದ ಬಹಳ ಬೇಗ ನಾವು ಹೊರಗಡೆ ಬರಬಹುದು. ಆಮೇಲೆ ಇದು ಕಣ್ಣಿಗೆ ಬಹಳ ಒಳ್ಳೆಯದು, ಜೀರ್ಣಾಂಗ ವ್ಯವಸ್ಥೆಗೆ ಬಹಳ ಒಳ್ಳೆಯದು. ಇದರ ಸೇವನೆಯಿಂದಾಗಿ ಏನಾಗುತ್ತೆ ಅಂತ ಹೇಳಿದ್ರೆ ಆಮ್ಲಪಿತ್ತ, ಹೈಪರ್ ಅಸಿಡಿಟಿ ನಿಯಂತ್ರಣಕ್ಕೆ ಬರ್ತದೆ. ಮತ್ತು ಮಲಬದ್ಧತೆ ಸಮಸ್ಯೆಗೆ ಕೂಡ ಇದು ಒಳ್ಳೆಯದು. ಮತ್ತು ಅತಿಯಾಗಿ ಮಲವಿಸರ್ಜನೆ ಆಗ್ತಾ ಇದ್ರೆ ಅಂತ ಹೇಳಿದ್ರೆ ಮಲಬದ್ಧತೆಗೂ ಕೂಡ ಒಳ್ಳೆಯದು. ಅತಿಯಾಗಿ ಮಲವಿಸರ್ಜನೆ ಆಗ್ತಾ ಇದ್ರೆ ಅಂದರೆ ಲೂಸ್ ಮೋಷನ್ ಆಗ್ತಿದ್ರೆ ಇದನ್ನು ಸೇವನೆ ಮಾಡೋದ್ರಿಂದ ಅದನ್ನು ಕೂಡ ನಿಲ್ಲಿಸ್ಬೋದು. 3-4 ಹಣ್ಣು ಬೆಳಗ್ಗೆ, ಸಾಯಂಕಾಲ, ಮಧ್ಯಾಹ್ನ ಹೀಗೆ ಸೇವನೆ ಮಾಡೋದು ಲೂಸ್ ಮೋಷನ್ ಇರೋರು. ಆಮೇಲೆ ಈ ಹಣ್ಣಿನ ಸೇವನೆಯಿಂದಾಗಿ ಉರಿಮೂತ್ರದ ಸಮಸ್ಯೆ, ಮೂತ್ರ ತಳೆದು ತಳೆದು ಬರ್ತಾ ಇರತಕ್ಕಂಥ ಸಮಸ್ಯೆ, ಅಂತಹ ಸಮಸ್ಯೆಗಳನ್ನು ನಿಯಂತ್ರಿಸ್ಬೋದು. ಬಹುಮೂತ್ರದ ಸಮಸ್ಯೆಯನ್ನು ಕೂಡ ನಿಯಂತ್ರಿಸ್ಬೋದು. ಡಯಾಬಿಟಿಸ್ ಇರ್ತಕ್ಕಂಥವ್ರಿಗೆ ಈ ಪಾಲಿಯೂರಿಯಾ ಅಂತಕ್ಕಂಥ ಸಮಸ್ಯೆ ಇರ್ತದೆ. ಪದೇ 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 ಮೂತ್ರ ಹೋಗ್ತಾ ಇರ್ತದೆ. ಅಂಥವ್ರು ರಾತ್ರಿ ಎಲ್ಲ ಮೂತ್ರ ಹೋಗಿ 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 ನಿದ್ದೆಗೆಡ್ತಾರೆ. ಮತ್ತೆ ನಿದ್ದೆಗೆಟ್ಟಾಗ ಮತ್ತೆ ಬಯಾಲಜಿಕಲ್ ಕ್ಲಾಕ್ ವ್ಯತ್ಯಾಸ ಆಗಿ ಮತ್ತೆ ಶುಗರ್ ಜಾಸ್ತಿ ಆಗುತ್ತೆ. ಅದರಿಂದ ಮತ್ತೆ ಇನ್ನೂ ಬಹುಮೂತ್ರದ ಸಮಸ್ಯೆ ಇನ್ನೂ ವೃದ್ಧಿ ಆಗುತ್ತೆ. ಒಂದಕ್ಕೊಂದು ಏನಾಗಿರ್ತದೆ ಅಂತ ಹೇಳಿದ್ರೆ ಅದು ಸಂಬಂಧ ಇರ್ತದೆ. ಅದಕ್ಕೆ ಈ ಹಣ್ಣನ್ನು ತಿನ್ನೋದ್ರಿಂದ ಡಯಾಬಿಟಿಸಿನ ಸಮಸ್ಯೆಯಿಂದ ಆಗಿರ್ಬೋದು, ಬೇರೆ ಯಾವುದೇ ಸಮಸ್ಯೆಯಿಂದ ಆಗಿರ್ಬೋದು, ಆ ಬಹುಮೂತ್ರದ ಸಮಸ್ಯೆ ಇದ್ರೆ ಅದನ್ನು ನಿಯಂತ್ರಿಸ್ಬೋದು. ಆಮೇಲೆ ಹಣ್ಣು ಸಿಗಲಿಲ್ಲ ಅಂದರೆ ಬೀಜದ ಪುಡಿಯನ್ನು ಕೂಡ ನಾವು ಬೆಳಗ್ಗೆ ಒಂದು ಚಮಚ, ರಾತ್ರಿ ಒಂದು ಚಮಚ ಸೇವನೆ ಮಾಡೋದ್ರಿಂದ ಬಹುಮೂತ್ರದ ಸಮಸ್ಯೆಗೆ ಪರಿಹಾರ. ಸಕ್ಕರೆ ಕಾಯಿಲೆ ಇರ್ತಕ್ಕಂಥವ್ರು, BP ಸಮಸ್ಯೆ ಇರ್ತಕ್ಕಂಥವ್ರು ಕೂಡ ಈ ಬೀಜವನ್ನು ಒಣಗಿಸಿ ಪುಡಿ ಮಾಡಿ ಆ ಪುಡಿನ ಬೆಳಗ್ಗೆ ಸಂಜೆ ಒಂದು ಚಮಚ ಕುಡಿಯೋದ್ರಿಂದ ಬಹಳ ಬೇಗ ಅದು ನಿಯಂತ್ರಣಕ್ಕೆ ಬರುವ ಚಾನ್ಸಸ್ ಇರ್ತದೆ. ಆಮೇಲೆ ಈ ಹಣ್ಣಿನ ಸೇವನೆಯಿಂದಾಗಿ ಪಿತ್ತ ವಿಕಾರದಿಂದ ಬರ್ತಕ್ಕಂಥ ಚರ್ಮ ರೋಗಗಳನ್ನು ತಡೆಗಟ್ಟಬಹುದು.
ಬರದಂತೆ ತಡಿಲಿಕ್ಕೆ ನಾವು ಪ್ರಯತ್ನ ಮಾಡಬೇಕು ಹೊರತು ಬಂದ ಮೇಲೆ ಒದ್ದಾಡೋದಲ್ಲ. ಹಾಗೇನೆ ಇದು ರಕ್ತ ಶುದ್ಧಿ ಮಾಡುತ್ತೆ. ಜೊತೆಗೆ ಇದರಲ್ಲಿ ಹಲವಾರು ಮಿನರಲ್ಸ್ಗಳು, ವಿಟಮಿನ್ಸ್ಗಳು, ಆಮೇಲೆ ಫೈಬರ್ನ ಅಂಶ ಇದೆ, ಸ್ವಲ್ಪ ಪ್ರಮಾಣದಲ್ಲಿ ಪ್ರೋಟೀನ್ ಅಂಶನೂ ಕೂಡ ಇರ್ತದೆ. ಹೀಗಿದ್ದಿರೋದ್ರಿಂದ ಇದು ಸಂಪೂರ್ಣವಾಗಿ ನಮ್ಮ ಪ್ರತಿರಕ್ಷಕ ವ್ಯವಸ್ಥೆಯನ್ನು, ರೋಗ ನಿರೋಧಕ ಶಕ್ತಿಯನ್ನು ಗಟ್ಟಿಗೊಳಿಸಲಿಕ್ಕೆ ಸಹಾಯ ಮಾಡ್ತದೆ. ಇನ್ನು ಇದರ ಎಲೆಯನ್ನು ಜಜ್ಜಿ ಚೆನ್ನಾಗಿ ಪೇಸ್ಟ್ ಮಾಡಿ ಆ ಪೇಸ್ಟನ್ನು ಮೈಗೆಲ್ಲ ಲೇಪನ ಮಾಡಿ ಒಂದು ತಾಸಿನ ನಂತರ ನಾವು ಸ್ನಾನ ಮಾಡೋದ್ರಿಂದ ಬೆವರಿನ ದುರ್ವಾಸನೆ, ಅತಿಯಾಗಿ ಬೆವರು ಬರ್ತಕ್ಕಂಥ ಸಮಸ್ಯೆ, ಹೀಗೆಲ್ಲ ಚರ್ಮದ ಅಲರ್ಜಿಗಳನ್ನು ನಾವು ದೂರ ಮಾಡ್ಬೋದು. ಮತ್ತು ಕಜ್ಜಿ, ತುರಿಕೆ, ಗಜಕರ್ಣ ಇಂಥ ಸಮಸ್ಯೆ ಇರ್ತಕ್ಕಂಥವ್ರು ನೇರಳೆ ಹಣ್ಣಿನ ಎಲೆಯ ಪೇಸ್ಟನ್ನು, ನೇರಳೆ ಗಿಡದ ಎಲೆಯ ಪೇಸ್ಟನ್ನು ಏನು ಮಾಡಬೇಕು, ಸ್ವಲ್ಪ ಆ ಪೇಸ್ಟ್ನಲ್ಲಿ ಒಂದು 3-4 ಚಮಚ ಪೇಸ್ಟ್ ಇದ್ದರೆ ಅದರಲ್ಲಿ ಅರ್ಧ ಚಮಚದಷ್ಟು ಅರಿಶಿನ ಪುಡಿ, ಒಂದು ಅರ್ಧ ಚಮಚದಷ್ಟು ಪಚ್ಚಕರ್ಪೂರ ಇವನ್ನೆಲ್ಲ ಸೇರಿಸಿ ಎಲ್ಲಿ ಇಂಥ ಆ ಚರ್ಮದ ಸಮಸ್ಯೆಗಳಿರ್ತವೆ, ಗಜಕರ್ಣ, ತುರಿಕೆ, ಕಜ್ಜಿ, ಇಂಥ ಹುಳುಕಡ್ಡಿ ಅಂತಕ್ಕಂಥ ಸಮಸ್ಯೆಗಳಿರ್ತವೆ, ಅಂತಲ್ಲಿ ಲೇಪನ ಮಾಡೋದ್ರಿಂದ ಆ ಸಮಸ್ಯೆಗಳಿಂದ ನಾವು ಗುಣ ಪಡಿಸ್ಕೊಳ್ಬೋದು. ತುಂಬ ವೃದ್ಧಿಯಾಗಿತ್ತು ಅಂತ ಹೇಳಿದ್ರೆ, ತುಂಬ ಜಾಸ್ತಿ ಆದಾಗ ಅದಕ್ಕೆ ಆಯುರ್ವೇದ ಔಷಧಿಗಳನ್ನು ತೆಗೆದುಕೊಳ್ಬೇಕು. ಅಲ್ಪ ಸ್ವಲ್ಪ ಪ್ರಮಾಣದಲ್ಲಿದ್ದರೆ ಈ ಒಂದು ಮನೆಮದ್ದಿನಲ್ಲಿ ಗುಣ ಆಗಿಬಿಡುತ್ತವೆ. ಜೊತೆಗೆ ಈ ನೇರಳೆ ಎಲೆಯ ಕಷಾಯವನ್ನು ಕೂಡ ಸೇವನೆ ಮಾಡೋದು. ಒಂದು ಮುಷ್ಟಿ ಎಲೆಯನ್ನು 2 ಗ್ಲಾಸ್ ನೀರಲ್ಲಿ ಕುದಿಸಿ ಅದು ಕುದ್ದು ಕುದ್ದು ಅರ್ಧ ಗ್ಲಾಸ್ ಇಳಿದ ಮೇಲೆ ಅದನ್ನು ಶೋಧಿಸಿ ಕುಡಿಯೋದು. ಇದರಿಂದ ರಕ್ತ ಶುದ್ಧಿ ಆಗುತ್ತೆ. ಹಾಗೆ ಅದನ್ನು ಪೇಸ್ಟ್ ಮಾಡಿ ಹಚ್ಚೋದ್ರಿಂದ ಚರ್ಮದ ಒಂದು ಅಲರ್ಜಿಯ ಸಮಸ್ಯೆಗಳಿಗೆ ಅದು ಕೂಡ ಅಲ್ಲಿ ಸ್ಥಾನಿಕವಾಗಿ ಪರಿಹಾರವನ್ನು ನೀಡುತ್ತದೆ. ಆಮೇಲೆ ಈ ಎಲೆಯ ಪೇಸ್ಟನ್ನು ನಾವು ತಲೆಗೆ ಹಚ್ಚಿ ಸ್ನಾನ ಮಾಡೋದ್ರಿಂದ, ತಲೆಗೆ ಹಚ್ಚಿ ಒಂದು ತಾಸಾದ್ಮೇಲೆ ಅಂಟವಾಳಕಾಯಿನ ತಲೆ ತೊಳೆದ್ರಿಂದ ತಲೆಯಲ್ಲಾಗುವ ಹೇನು, ಡ್ಯಾಂಡ್ರಫು ಇವೆಲ್ಲ ಕಡಿಮೆ ಆಗ್ತವೆ. ಆಮೇಲೆ ಇದರ ಎಲೆಯ ಪೇಸ್ಟನ್ನು ಏನು ಮಾಡಬೇಕು, ಎಳ್ಳೆಣ್ಣೆ ಜೊತೆಗೆ ಹಾಕಿ ಕುದಿಸ್ಬೇಕು. ಅದು ಕುದ್ದು ಕುದ್ದು ನೀರಿನ ಅಂಶ ಎಲ್ಲ ಹೋದ್ಮೇಲೆ ಅದನ್ನ ಏನು ಮಾಡ್ಬೇಕಂದ್ರೆ ಸೋಸಿಟ್ಕೋಬೇಕು. ಆ ಎಣ್ಣೆಯನ್ನು ಎಲ್ಲಿ ಜಾಯಿಂಟ್ಸ್ ಪೇನ್ ಇರ್ತದೆ ಆ ಭಾಗಕ್ಕೆ ಹಚ್ಚಿ ಮಸಾಜ್ ಮಾಡೋದ್ರಿಂದ ಜಾಯಿಂಟ್ಸ್ ಪೇನಿನ ಸಮಸ್ಯೆಯಿಂದ ನಾವು ಪರಿಹಾರ ಕಂಡುಕೊಳ್ಬೋದು. ಇದಷ್ಟೇ ಅಲ್ಲದೆ ಈ ಎಲೆಯ ಕಷಾಯವನ್ನು ಕುಡಿಯೋದ್ರಿಂದ ನಮ್ಮ ಕೊಲೆಸ್ಟ್ರಾಲು, ಟ್ರೈಗ್ಲಿಸರೈಡ್ನು ಕೂಡ ನಾವು ಕಮ್ಮಿ ಮಾಡ್ಕೋಬೋದು. ಎಲೆ ಕಷಾಯ ಮಾಡೋದು ಹೇಗೆ ಅಂತ ಹೇಳಿದ್ವಿ. ಒಂದು ಮುಷ್ಟಿ ಎಲೆ ಹಾಕಿ 2 ಗ್ಲಾಸ್ ನೀರಲ್ಲಿ ಕುದಿಸಿ ಅದನ್ನು ಅರ್ಧ ಗ್ಲಾಸಿಗೆ ಇಳಿಸಿ ಶೋಧಿಸಿ ಕುಡಿಯೋದು. ಹಾಗೆ ಈ ಎಲೆ ಕಷಾಯ ಕುಡಿಯೋದ್ರಿಂದ ಇಮ್ಯುನಿಟಿ ಪವರು ಕೂಡ ಸ್ಟ್ರಾಂಗ್ ಆಗುತ್ತೆ. ಹಾಗೂ ಈ ಎಲೆ ಕಷಾಯ ಕುಡಿಯೋದ್ರಿಂದ ನಮ್ಮ ಸ್ಕಿನ್ ಸೆಲ್ಸ್ಗಳು ಕೂಡ ಡಿಟಾಕ್ಸ್ ಆಗ್ತವೆ, ಅಂದರೆ ಶುದ್ಧೀಕರಣ ಆಗ್ತವೆ.
ಅದರ ಜೊತೆ ಜೊತೆಗೆ ಅತಿಯಾಗಿ ದಾಹ ಆಗ್ತಾ ಇರ್ತದೆ ಕೆಲವ್ರಿಗೆ, ಅಂಥವ್ರು ಕೂಡ ಎಲೆ ಕಷಾಯ ಕುಡಿಯೋದ್ರಿಂದ ಅತಿಯಾದ ದಾಹ ನಿಯಂತ್ರಣಕ್ಕೆ ಬರ್ತದೆ. ಹಾಗೇನೆ ಕರಳಿನ ಶುದ್ಧೀಕರಣ ಆಗುತ್ತೆ. ಮಲವಿಸರ್ಜನೆ ಸರಾಗ ಆಗ್ಲಿಕ್ಕೆ ಕೂಡ ಈ ಎಲೆ ಕಷಾಯದಲ್ಲಿ ಒಂದು 2 ಚಮಚದಷ್ಟು ಹರಳೆಣ್ಣೆ ಹಾಕಿ ಸೇವನೆ ಮಾಡೋದ್ರಿಂದ ಮಲ ಸ್ವಚ್ಛವಾಗುತ್ತೆ, ಕರಳು ಶುದ್ಧಿಯಾಗುತ್ತೆ. ಹೀಗೆ ಇದರ ಒಂದು ಪ್ರಯೋಜನಗಳು. ಈ ಚಕ್ಕೆನೂ ಕೂಡ, ಈ ಮರದ ಚಕ್ಕೆಯನ್ನ ಏನ್ ಮಾಡ್ಬೇಕಂದ್ರೆ ಒಂದು 2ರಿಂದ 3 ಗ್ರಾಮ್ನಷ್ಟು ಚಕ್ಕೆಯನ್ನ ಜಜ್ಜಿ ನುಚ್ಚು ಥರ ಮಾಡಿ ಅದನ್ನ 1 ಗ್ಲಾಸ್ ನೀರಲ್ಲಿ ಕುದಿಸಿ ಅದನ್ನ ಅರ್ಧ ಗ್ಲಾಸ್ ಇಳಿಸಿ ಆ ಚಕ್ಕೆಯ ಕಷಾಯವನ್ನು ಕುಡಿಯೋದ್ರಿಂದ ಸೋರಿಯಾಸಿಸ್ ಇರ್ತಕ್ಕಂಥವ್ರಿಗೆ ಉಪಯೋಗಕಾರಿಯಾಗ್ತದೆ, ಅದನ್ನು ನಿಯಂತ್ರಿಸಲಿಕ್ಕೆ. ಮತ್ತೆ ಆ ಚಕ್ಕೆಯನ್ನು ಸುಟ್ಟು ಬೂದಿ ಮಾಡಿ ನುಣ್ಣಗೆ ಪುಡಿ ಮಾಡಿ ಅದರಲ್ಲಿ ಸ್ವಲ್ಪ ಪ್ರಮಾಣದಲ್ಲಿ ನಾವು ಈ ಲವಂಗದ ಎಣ್ಣೆಯನ್ನು ಸೇರಿಸಿ ಹಲ್ಲಿಗೆ ಉಜ್ಜೋದ್ರಿಂದ ಹಲ್ಲಿನಲ್ಲಿ ಆಗ್ತಕ್ಕಂಥ, ಒಸಡಿನಲ್ಲಿ ಆಗ್ತಕ್ಕಂಥ ರಕ್ತಸ್ರಾವವನ್ನು ತಡೆಗಟ್ಟಬಹುದು, ಬಾಯಿ ದುರ್ವಾಸನೆಯನ್ನು ತಡೆಗಟ್ಟಬಹುದು. ಹಾಗೆಯೇ ಹಲ್ಲು ಅಳಗಾಡೋದನ್ನ, ಹಲ್ಲಿನ ಒಂದು ವೀಕ್ನೆಸ್ ಅನ್ನು ಕೂಡ ನಾವು ಸರಿಪಡಿಸ್ಕೊಳ್ಬಹುದು. ಅದರಲ್ಲಿ ತುಂಬ ಜಾಸ್ತಿ ಇನ್ಫೆಕ್ಷನ್ ಆಗಿತ್ತಂದ್ರೆ ನೀವು ದಂತ ವೈದ್ಯರನ್ನು ಭೇಟಿ ಆಗ್ಬೇಕು. ನಮ್ಮಲ್ಲೂ ಕೂಡ ಆ ಒಂದು ಹಲ್ಲಿನ ಸಮಸ್ಯೆ ಬರದೇ ಇರೋದಕ್ಕೆ ಸುಮಾರು ವನಮೂಲಿಕೆಯಾಗಿ ಒಂದು ದಂತ ಶಕ್ತಿ ಒಂದು ಚೂರ್ಣ ತಯಾರಿಸಿದ್ದೇವೆ. ಅದನ್ನು ಉಪಯೋಗಿಸೋದ್ರಿಂದ ಹಲ್ಲಿನ ಸಮಸ್ಯೆಗಳು ಬರೋದು ತುಂಬ ನಿಲ್ತದೆ. ಅದನ್ನು ಸರಿಯಾಗಿ ಉಪಯೋಗಿಸ್ಕೋಬೇಕು. ಹೀಗೆ ಈ ಒಂದು ನೇರಳೆ ಮರದ ಚಕ್ಕೆ ಆಗಿರ್ಬೋದು, ಎಲೆ ಆಗಿರ್ಬೋದು, ಹಣ್ಣಾಗಿರ್ಬೋದು ಅತ್ಯಂತ ಉಪಯೋಗಕಾರಿ ಇದ್ದಾವೆ. ಇದರ ಒಂದು ಪ್ರಯೋಜನವನ್ನು ತಾವು ಪಡ್ಕೋಬೋದು. ಅದರ ಜೊತೆ ಜೊತೆಗೆ ಈ ಮಾಹಿತಿಯನ್ನು ಎಲ್ಲರಿಗೂ ಶೇರ್ ಮಾಡಿ. ಈ ಮಾಹಿತಿ ಇಷ್ಟ ಆದರೆ ನಮ್ಮ ಚಾನಲ್ನ Subscribe ಮಾಡ್ಕೊಳ್ಳಿ. ಆತ್ಮೀಯರೇ, ನಮ್ಮ ಆಶ್ರಮದಲ್ಲಿ 5 ದಿನದ ಆರೋಗ್ಯ ಶಿಬಿರ ಇದೆ. ಆ ಶಿಬಿರಕ್ಕೆ ತಾವು ಭಾಗವಹಿಸಬೇಕು ಅಂತ ಹೇಳಿದ್ರೆ ಮೊದಲೇ ನಮ್ಮ ಆಶ್ರಮಕ್ಕೆ ಫೋನ್ ಮಾಡಿ ತಾವು ತಮ್ಮ ಒಂದು ಅಪಾಯಿಂಟ್ಮೆಂಟನ್ನು ತೆಗೆದುಕೊಂಡು ಆ ಶಿಬಿರದಲ್ಲಿ ಭಾಗವಹಿಸ್ಬೋದು. ಜೊತೆಗೆ www.ayurvedatipsinkannada.com ಅಂತೇಳಿ ವೆಬ್ಸೈಟ್ ಪೇಜ್ ಇದೆ. ಅಲ್ಲಿ ಹೆಚ್ಚು ವಿಚಾರಗಳು ನಿಮ್ಗೆ ಸಿಗ್ತವೆ. ಆ ಒಂದು ವಿಚಾರಗಳನ್ನು ತಾವು ನೋಡ್ಬೋದು. ಜೊತೆಗೆ ಆತ್ಮೀಯರೇ, ಈ ಒಂದು ಮನೆಮದ್ದನ್ನು ಗರ್ಭಿಣಿ ಸ್ತ್ರೀಯರು, ಸ್ತನಪಾನ ಮಾಡಿಸ್ತಕ್ಕಂಥ ಹೆಣ್ಣುಮಕ್ಕಳು ಹಾಗೂ ತೀವ್ರವಾದ ಆರೋಗ್ಯದ ಸಮಸ್ಯೆಯಿಂದ ಬಳಲ್ತಾ ಇರ್ತಕ್ಕಂಥವ್ರು ಉಪಯೋಗಿಸಬಾರ್ದು. ಈ ಮನೆಮದ್ದುಗಳು ಯಾವುದೇ ಇರಲಿ, ಕಡಿಮೆ ಅಂದರೆ 1 ತಿಂಗಳು, ಹೆಚ್ಚಂದರೆ 3 ತಿಂಗಳು ಪ್ರಯೋಗ ಮಾಡ್ಬೋದು. ಅದಕ್ಕಿಂತ ಹೆಚ್ಚಿನ ಸಮಯ ಇದರ ಪ್ರಯೋಗ ನಿಷಿದ್ಧ ಅಂತಕ್ಕಂಥ ಮಾತನ್ನು ಹೇಳ್ತಾ ತಮ್ಮೆಲ್ಲರಿಗೂ ಶರಣ ಶರಣ.